ಯಾರು ನಮ್ಮನ್ನು ಕೇರ್ ಮಾಡ್ತಿಲ್ಲ, ಯಾರು ನಮ್ಮನ್ನು ಪ್ರೀತಿಸ್ತಿಲ್ಲ, ಯಾರಾದರೂ ನಮ್ಮನ್ನು ಪ್ರೀತಿಸಿ, ಯಾರಾದರೂ ನಮ್ಮನ್ನು ಪ್ರೀತಿಸಿ ಅಂತ ನಾವು ಅಲೆದಾಡ್ತಾ ಇದ್ದೇವೆ. ಆದರೆ ಸರಿಯಾಗಿ ನಾವೊಮ್ಮೆ ಥಿಂಕ್ ಮಾಡಿ ನೋಡಿ, ನಮ್ಮ ಮನೆಯಲ್ಲಿ ತಂದೆ ತಾಯಿಗಳಿದ್ದಾರೆ. ಈ ಪ್ರಪಂಚದಲ್ಲಿ ಪ್ರ ಪ್ರಥಮವಾಗಿ ಮಗುವನ್ನು ಪ್ರೀತಿಸಿದ್ದಂದ್ರೆ ಈ ತಂದೆ ತಾಯಿಗಳು. ಒಬ್ಬ ಮನುಷ್ಯ ಬರುವುದಕ್ಕಿಂತ ಮುಂಚೆನೆ ಅವರು ತಮ್ಮ ಮಕ್ಕಳನ್ನು ಪ್ರೀತಿಸ್ತಾರೆ. ಆದ್ರೆ ನಮಗೆ ಅರಿವೇ ಇಲ್ಲ. ನಾವು ಯಾರು ಆ ಹುಡುಗಿ ಪ್ರೀತಿಸ್ತಾಳ, ಈ ಹುಡುಗ ಪ್ರೀತಿಸ್ತಾನ ಅಂತ ಹೇಳಿಕೊಂಡು ಪ್ರೀತಿಯನ್ನು ಹು- ಹುಡುಕಾಡಿಕೊಂಡು ಟೋರ್ಚ್ ಆಗ್ತಾ ಇದ್ದೇವೆ. ಆದರೆ ನಮಗೆ ಪ್ರೀತಿ ಸಿಗ್ಲಿಲ್ಲ. ಮೊದಲು ತಂದೆ ತಾಯಿಗಳನ್ನು ಗೌರವಿಸಲಿಕ್ಕೆ ಕಲಿಬೇಕು, ತಂದೆ ತಾಯಿಗಳನ್ನು ಪ್ರೀತಿಸಲಿಕ್ಕೆ ಕಲಿಬೇಕು. ಯಾಕೆಂದರೆ ತಂದೆ ತಾಯಿಗಳು ಇಲ್ಲದಿದ್ದರೆ ನಾವಿಲ್ಲ. ಈ ಪ್ರಪಂಚಕ್ಕೆ ಬಂದದ್ದು ಮೊದಲು ತಂದೆ ತಾಯಿಗಳು. ತಂದೆ ತಾಯಿಗಳು ಬಂದ ನಂತರ ನಾವು ಬಂದದ್ದು. ತಂದೆ ತಾಯಿಗಳು ನಮ್ಮನ್ನು ಪ್ರೀತಿಸದೇ ಇದ್ದಿದ್ದರೆ ನಾವೀಗಿಲ್ಲಿ ನೀವು ವಿಡಿಯೋ ನೋಡ್ತಿರ್ಲಿಲ್ಲ, ನಾನು ಮಾತಾಡ್ತಿರ್ಲಿಲ್ಲ. ಅದಕ್ಕೋಸ್ಕರ ಮೊದಲು ನಾವು ತಂದೆ ತಾಯಿಗಳನ್ನು ಪ್ರೀತಿಸಲಿಕ್ಕೆ ಕಲಿಬೇಕು. ಹುಡುಗಿ ಹುಡುಗ ಅಲೆದಾಡುವುದು ಅದು ಆಮೇಲೆ, ಮೊದಲು ತಂದೆ ತಾಯಿಗಳು. ಈ ಪ್ರಪಂಚದ ಪ್ರಥಮ ಕಣ್ಣು ಬಿಟ್ಟಾಗಲೇ ನೋಡುದು ನಾವು ತಂದೆ ತಾಯಿಗಳನ್ನು. ಆದ ಕಾರಣ ಪ್ರೀತಿಸಲಿಕ್ಕೆ ಕಲಿಸಿದ್ದೇ ತಂದೆ ತಾಯಿಗಳು. ಆ ಕಲಿಸಿದಂತ ಪ್ರೀತಿಸಲಿಕ್ಕೆ ಕಲಿಸಿದಂತ ತಂದೆ ತಾಯಿಗಳು ಇರುವ ತನಕ ಅವರನ್ನು ಪ್ರೀತಿಯಿಂದ ಚೆನ್ನಾಗಿ ನೋಡುವುದು ನಮ್ಮ ಕರ್ತವ್ಯ ಆಗಿರ್ಬೇಕು. ಧನ್ಯವಾದಗಳು.